ನಮ್ಮ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರ ಕೇಂದ್ರ ಸಂಘದಿಂದ ಎರಡನೇ ಹಂತದಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದು, ಇದೀಗ ಐದನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ನಮ್ಮ ಮುಷ್ಕರಕ್ಕೆ ನಾವು ಬೇಡಿಕೆಗಳು ಈಡೇರಿಸೋವರೆಗೂ ನಾವು ಯಾವುದೇ ಹಿಂದೆ ತಿರುಗೋದಿಲ್ಲ. ನಮ್ಮ ಈ ಮುಷ್ಕರ ಈಗಾಗಲೇ ಮೊದಲನೇ ಹಂತದಲ್ಲಿ ಹಮ್ಮಿಕೊಂಡಿದ್ದು, 8 ದಿನ ಕಾಲ ಹಮ್ಮಿಕೊಂಡಿದ್ದೇವೆ. ಆದರೆ ಯಾವುದೇ ಭರವಸೆಗಳು ಈಡೇರಿರುವುದಿಲ್ಲ. ಹಾಗೂ ಈಗ ಎರಡನೇ ಹಂತದಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಮ್ಮ ಈ ಬೇಡಿಕೆಗಳು ಈಡೇರುವವರೆಗೂ ಯಾವುದೇ ಈ ಮುಷ್ಕರವನ್ನು ಹಿಂದಿಡುವುದಿಲ್ಲ ಎಂದು ಸರ್ಕಾರಕ್ಕೆ ತಿಳಿಸುತ್ತೇವೆ.
ಕಳೆದ ಎಷ್ಟು ದಿವಸಕ್ಕೆ ನೀವು?
ಇದು ಐದನೇ ದಿವಸ ಸರ್.
ಯಾವ ಅಧಿಕಾರಿಗಳು ಬಂದಿಲ್ಲ?
ಇಲ್ಲ, ಯಾರು ಬಂದಿಲ್ಲ.
ಹಿಂದೆ ಕೂಡ ತಾವು
ಹಿಂದೆ ಮಾಡಿದ್ವಿ, 8 ದಿವಸ ಮಾಡಿದ್ವಿ. ಆಗ ಆಗಿನ ಸರ್ಕಾರ ಮತ್ತೆ ಪ್ರಧಾನ ಕಾರ್ಯದರ್ಶಿ ಮತ್ತೆ ನಮ್ಮ ಕಂದಾಯ ಸಚಿವರು ಭರವಸೆ ನೀಡಿದ್ರು ಮಾಡ್ತೀವಿ ಅಂತ. ಇದುವರೆಗೂ 4 ತಿಂಗಳು ಕಳೀತು, ಯಾವುದೇ ಈ ಭರವಸೆ ನೀಡಿರೋದಿಲ್ಲ. ಆದ್ದರಿಂದ ಎರಡನೇ ಹಂತದಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ.
ನಿಮ್ಮ ಒಂದು ಬೇಡಿಕೆಗಳು, ನಿಮ್ಮ ಸಮಸ್ಯೆಗಳು?
ಮೇನ್ ಬೇಡಿಕೆಗಳು ಅಂತಂದ್ರೆ 20 ಮೊಬೈಲ್ ಆ್ಯಪ್ ಇದ್ದಾವೆ. ಮೊಬೈಲ್ ಆ್ಯಪ್ನ ಕಡಿಮೆ, ನಮ್ಮ ಒತ್ತಡ ಕಡಿಮೆ ಮಾಡಬೇಕು. ಮತ್ತೆ ನಮ್ಮ ಕಚೇರಿ ಯಾವುದೇ ನಮ್ಮ ಕೇಂದ್ರ ಸ್ಥಾನದಲ್ಲಿ ಕಚೇರಿ ಇರುವುದಿಲ್ಲ. ಆ ಕಚೇರಿ ಅನುಕೂಲ ಮಾಡಿಕೊಡ್ಬೇಕು. ಮತ್ತೆ FTA 500 ರೂಪಾಯಿಂದ 5,000 ಮಾಡಬೇಕು. ಅದರಿಂದ ಇದಕ್ಕೆ ಕೆಲವೊಂದು 23 ಬೇಡಿಕೆಗಳಿದಾವೆ ನಮ್ದು. ಆ ಬೇಡಿಕೆಗಳು ಇರೋವರೆಗೂ ನಾವು ಮುಷ್ಕರ ಹಮ್ಮಿಕೊಂಡು
ಯಾವೆಲ್ಲ ಬೇಡಿಕೆ?
ಆಧಾರ್ ಸೀಡಿಂಗ್, ಇವಾಗ ಆಧಾರ್ ಸೀಡಿಂಗ್ ಏನ್ ಮಾಡಿದ್ದೇವೆ, 51.5 ಲಕ್ಷ ಮಾಡಿದ್ದೇವೆ. ಅದನ್ನ ಡೆತ್ ಅಂತ ಮಾಡಿದ್ದೇವೆ. ಆ ಡೆತ್ ಅಂತ ಮಾಡಿರೋದನ್ನ ಇವಾಗ ಕೋತಿ ಆಂದೋಲನ ಅಂತ ಮಾಡ್ತಾ ಇದ್ದಾರೆ. ಇವಾಗ ಕೋತಿ ಆಂದೋಲನ ಮಾಡ್ಬೇಕಂತಂದ್ರೆ ಸಾಫ್ಟ್ವೇರ್ ಕ್ರಿಯೇಟ್ ಮಾಡಿದ್ದಾರೆ. ಆ ಸಾಫ್ಟ್ವೇರ್ ಅಲ್ಲಿ ಇವಾಗ ಹೇಳಿಕೆದಾರರು ಹೇಳಿಕೆ ನೀಡೋದಿಲ್ಲ. ಎಷ್ಟೋ ಪ್ರಾಬ್ಲಮ್ಸ್ ಇದಾವೆ. ಅದನ್ನ ಇದು ಬೇಡ ಅಂತ ನಾವು ಈಗ ಮುಷ್ಕರ ಮಾಡಿದ್ದೇವೆ. ಮತ್ತೆ ಚಿಕ್ಕಮಂಗ್ಳೂರಲ್ಲಿ ಮೊನ್ನೆ 30 ಗ್ರಾಮ ಆಡಳಿತಾಧಿಕಾರಿಗಳನ್ನ ವಾರ್ಷಿಕ ವೇತನವನ್ನು ಕಟ್ ಮಾಡಿದ್ದಾರೆ. ಅದನ್ನ ಹಿಂಪಡಿಬೇಕು ಅಂತ DC ಅವ್ರನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿದ್ದೇವೆ. ಮತ್ತೆ ಅದೇ 21 ಮೇನ್ ಕಾರಣ, 21 ಆ್ಯಪ್ಗಳಿದಾವೆ ಮೊಬೈಲ್ಗೆ. ಆ ಮೊಬೈಲ್ ಇದು ಮಾಡ್ಬೇಕಂದ್ರೆ ಒಂದು ಮೊಬೈಲ್ ಇಲ್ಲ ನಮಗೆ, ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಸ್ಕ್ಯಾನರ್ ಇಲ್ಲ. ಮೇನ್ ಬೇಡಿಕೆ ಅದೇ ಆಗಿರೋದು.
ಎಲ್ಲಿವರೆಗೆ ನಿಮ್ಮ ಈ ಒಂದು ಹೋರಾಟ?
ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಮ್ಮ ಬೇಡಿಕೆ ಇದಾಗುತ್ತೆ.